ಇವತ್ತು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ತಂದಿದ್ದೀನಿ. ಅಂದರೆ ಸುಮಾರು ಜನ ನನಗೆ ಕಮೆಂಟ್, ಈ ಒಡವೆದು ಜ್ಯುವೆಲ್ರಿದು ಇದು ಸ್ಟಾರ್ಟ್ ಮಾಡಿದಾಗ ನಾನು ವೀಡಿಯೋಸ್ ಹಾಕುವಾಗ ನನಗೆ 1 ಗ್ರಾಮು, 2 ಗ್ರಾಮು, 3 ಗ್ರಾಮು, 4 ಗ್ರಾಮು, ಅಂದರೆ 1, 2, 3, 4 ಗ್ರಾಮಲ್ಲಿ ಒಡವೆಗಳು ತೋರಿಸಿ, ಇಯರಿಂಗ್ಸ್ ತೋರಿಸಿ ಅಂತ ಕಮೆಂಟ್ಸ್ ಹಾಕಿದ್ರು. ಅವ್ರಿಗೋಸ್ಕರ ಇವತ್ತು ಕೆಲವೊಂದು ಒಡವೆಗಳು ತಂದಿದ್ದೀನಿ. 4 ಗ್ರಾಮು, 1 ಗ್ರಾಮು, 2 ಗ್ರಾಮು, 3 ಗ್ರಾಮ್ ಇದೆ. ಸೊ ನಿಮ್ಗೆ ಯಾವ್ದು ಬೇಕು, ಯಾವ್ದು ಇಷ್ಟ ಆಯಿತು, ಮತ್ತು ಅಕಸ್ಮಾತ್ ನಿಮ್ಗೆ ಇಷ್ಟ ಆದರೆ ಅದ್ರ ರೇಟ್ ಎಷ್ಟು ಅಂತಲೂ ನನ್ನ ಕೇಳಿ, ನಾನು ಡೆಫಿನೆಟಾಗಿ ಹೇಳ್ತೀನಿ. ಪರ್ ಗ್ರಾಮ್ ಇವತ್ತಿನ ರೇಟು 1 ಗ್ರಾಮ್ ಚಿನ್ನ ಎಷ್ಟಿದೆಯೋ ಅಷ್ಟಕ್ಕೆ ಲೆಕ್ಕ ಹಾಕಿ ಮಾಡಿಸ್ಕೊಳ್ಬೋದು. ಇವತ್ತಿನ ರೇಟ್ ನಾನು ಹೇಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ.
ಬನ್ನಿ, ಯಾವ್ದ್ಯಾವುದು 1 ಗ್ರಾಮು, 2 ಗ್ರಾಮು, 3 ಗ್ರಾಮ್, 4 ಗ್ರಾಮ್ ಚಿನ್ನದಲ್ಲಿ ಮಾಡಿಸ್ಕೊಳ್ಬೋದು ಅಂತ ಇಲ್ಲಿ 5 ಗ್ರಾಮ್ದು ಒಂದು ಒಡವೆನೂ ತೋರಿಸ್ತೀನಿ. ನೀವು ನೋಡಿ ಅದು ಹೇಗಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಓಕೆನಾ ಫ್ರೆಂಡ್ಸ್? ಬನ್ನಿ, ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? ಸೊ ಬನ್ನಿ, ಒಂದೊಂದೇ ವೀಡಿಯೋ ತೆಗೆದು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ದ್ರಾಕ್ಷಿ ಗೊಂಚಲು ಅಂತ ಹೇಳ್ತೀವಿ. ಅಂದರೆ ಒಂದು ಸಲ ಕ್ಲೋಸಪ್ ವ್ಯೂ ನೋಡಿಬಿಡಿ. ಇದನ್ನು ನಿಮಗೆ 2 ಗ್ರಾಮಲ್ಲಿ ಆಗೋಗುತ್ತೆ. 2 ಗ್ರಾಮಲ್ಲಿ ಇದು ಆಗೋಗುತ್ತೆ. ಅಷ್ಟು ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ. ಇದರಲ್ಲಿ ಕಲರ್ಸು ಇರುತ್ತೆ. ನಾನು ವೈಟು ಮತ್ತು ಏನಂತೀವಿ ಹವಳ, ಅಂದರೆ ಬ್ರಿಕ್ ರೆಡ್ ಬರುತ್ತೆ ಅದು. ಸೊ ಅದರಲ್ಲಿ ತೊಗೊಂಡಿದ್ದೀನಿ. ಒಂದು ಸಲ ಕ್ಲೋಸಪ್ ವ್ಯೂ ತೋರಿಸ್ಬಿಡ್ತೀನಿ ಯಾವ ರೀತಿ ಇದೆ ಅಂತ ನೋಡಿ. ತುಂಬ ಚೆನ್ನಾಗಿದೆ. ನಿಮ್ಗೆ ಕೇವಲ 2 ಗ್ರಾಮಲ್ಲಿ ಇದು ಒಡವೆ ಬಂದ್ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ ಕಾಟನ್ ಸೀರೆಗೆ. ನೋಡಿ ಎಷ್ಟು ಚೆನ್ನಾಗಿದೆ ಫಿನಿಶಿಂಗ್ ಅಂತ ಒಂದು ಸಲ ನಿಮ್ಗೆ ತೋರಿಸ್ತೀನಿ. ನೋಡಿ ಈ ಥರ, ನೋಡಿ ಈ ಥರ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ ಮುತ್ತಿದೆಯಲ್ಲ, ಆ ದ್ರಾಕ್ಷಿ ಗೊಂಚಲು ಕೆಳಗೆ ಒಂದೊಂದೇ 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 ಚಿನ್ನದ ಗುಂಡು ಕೊಟ್ಟಿದ್ದಾರೆ. ಅಕಸ್ಮಾತ್ ನಿಮ್ಗೆ ಈ ಒಡವೆ ಇಷ್ಟ ಆಯಿತು ಅಂದರೆ ಈ ಇಯರಿಂಗ್ಸು ನೀವು ಇದನ್ನು ಸ್ಕ್ರೀನ್ಶಾಟ್ ತೊಗೊಂಡು ನೀವು ಇದೇ ಥರ ಮಾಡಿಸ್ಕೊಳ್ಳಿ. 2 ಗ್ರಾಮಲ್ಲಿ ಧಾರಾಳವಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ಒಂದು ಸಲ ನೀವು ಹಾಕ್ಕೊಂಡು ನೋಡಿ, ನಿಮ್ಗೆ ಎಲಿಗೆಂಟ್ ಲುಕ್ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ಆ್ಯಕ್ಚುಲಿ ನಾನು ಹಾಕ್ಕೊಂಡು ತೋರಿಸ್ಬೇಕಾಗಿತ್ತು ನಿಮಗೆ. ಸೊ ತುಂಬ ಚೆನ್ನಾಗಿದೆ. ನನ್ನ ಹತ್ರ 2 ಕಲರ್ಸ್ ಇದೆ. ನೀವು ಬೇಕಾದರೆ ಇದರಲ್ಲಿ ಇನ್ನೂ ಡಿಫ್ರೆಂಟ್ ಕಲರ್ಸ್ ಬರುತ್ತೆ. ಇದರಲ್ಲಿ ಗ್ರೀನ್ ಬರುತ್ತೆ, ಇದರಲ್ಲಿ ಮತ್ತು ಮರೂನ್ ಕಲರು ಬರುತ್ತೆ. ಓಕೆನಾ? ಬನ್ನಿ ನೆಕ್ಸ್ಟ್ ಒಡವೆ ಯಾವುದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡಿಬಿಡ್ತೀನಿ. ತುಂಬ ಚೆನ್ನಾಗಿದೆ, ಒಂದು ಸಲ ನೋಡಿ. ಇದು 2 ಗ್ರಾಮಲ್ಲಿ ಧಾರಾಳವಾಗಿ ಮಾಡಿಸ್ಕೊಳ್ಬೋದು, ತುಂಬ ಸಾಲಿಡಾಗಿ ಬರುತ್ತೆ. ನೆಕ್ಸ್ಟು ನಾನು ತೋರಿಸ್ತಾ ಇರೋದು 4 ಗ್ರಾಮಲ್ಲಿ ಮಾಡಿಸಿರೋಂಥ ಈ ಓಲೆ. ತುಂಬ ಚೆನ್ನಾಗಿದೆ ಇದು. ಇದಕ್ಕೆ ರೂಬಿ ಎಮರಾಲ್ಡ್ ಕಟ್ಟಿಂಗ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಸುತ್ತ ಪುಟ್ಟ ಪುಟ್ಟ ರೂಬಿ ಫಿನಿಶಿಂಗ್ ಇದೆ. ಒಂದ್ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ. ಹಾಕೊಂಡು ತೋರಿಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಕಿವಿ ಅದೆಷ್ಟು ಅಗಲ ಇದೆಯೋ ಅಷ್ಟು ಅಗಲನೂ ಮುಚ್ಕೊಳ್ಳುತ್ತೆ. ಇದು 4 ಗ್ರಾಮಲ್ಲಿ ಧಾರಾಳವಾಗುತ್ತೆ. 3ರಿಂದ 3.5 ಗ್ರಾಮಿಂದ 4 ಗ್ರಾಮ್ ಅಷ್ಟೇ. ಜಾಸ್ತಿ ವೇಸ್ಟೇಜ್ ಏನು ಹೋಗಲ್ಲ ಇದರಲ್ಲಿ. ಬಟ್ ನೀವು ಕೊಡಬೇಕಾದ್ರೆ ನೀವೇನಾದ್ರು ವಾಪಸ್ ಮಾರ್ತಿದ್ದೀವಿ ಅಂತ ಕಲ್ಲಿಂದ ವೇಸ್ಟೇಜ್ ಅಂತೂ ಹೋಗುತ್ತೆ. ಸೊ ತುಂಬ ಚೆನ್ನಾಗಿದೆ ನೋಡಿ. ಒಂದ್ಸಲ ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ತುಂಬ ಸಾಲಿಡ್ ಆಗಿದೆ. 4 ಗ್ರಾಮ್ ಪಕ್ಕಾ ಇದು, ಅಷ್ಟು ಚೆನ್ನಾಗಿದೆ. ಸೊ ನೀವೇನಾದ್ರು ಈ ಥರದ್ದು ಮಾಡಿಸ್ಕೊಳ್ಳೋಂಗಿದ್ರೆ ಸ್ಕ್ರೀನ್ಶಾಟ್ ತೆಗೆದು ಮಾಡಿಸ್ಕೊಳ್ಳಿ. ಇದಕ್ಕೆ ನಾನು ಎಮರಾಲ್ಡು, ರೂಬಿ, ಬಿಳಿ ಕಲ್ಲು ಇಷ್ಟು ಮ್ಯಾಚ್ ಮಾಡ್ಕೊಂಡಿದ್ದೀನಿ.
ಸೊ ಇಲ್ಲಿ ನಾನು ಒಂದು ಕೈಲಿ ಟ್ರೈಪಾಡ್ ಇಟ್ಕೊಂಡು ಒಂದು ಕೈಲಿ ಶೂಟ್ ಮಾಡ್ತಾಯಿದ್ದೀನಿ. ನನ್ನ ಕೈಲಿ ಆಗ್ತಿಲ್ಲ, ಅದರಿಂದನೇ ಈ ಥರ ಆಗ್ತಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಒಂದು ಸಲ ಕ್ಲೋಸಪ್ ವ್ಯೂ ನೋಡಿಬಿಡಿ. ಸೊ ನಾ ಎಲ್ಲೂ ಲೈಟ್ ಹಾಕಿಲ್ಲ ಇದು ಶೂಟ್ ಮಾಡಿದಾಗ. ನೋಡಿ, ಬೆಳಗ್ಗೆ ಆ ಲೈಟ್ಗೆ ಬಂದಿರೋದು ಎಷ್ಟು ಪಳಪಳ ಅಂತಿದೆ. ಇದೆಲ್ಲ ಅಮೆರಿಕನ್ ಡೈಮಂಡ್ ಸಿಗುತ್ತೆ, ಒರಿಜಿನಲ್ ಡೈಮಂಡ್ ಅಲ್ಲ, ಅಮೆರಿಕನ್ ಡೈಮಂಡ್ಗಳು. ನೆಕ್ಸ್ಟು ನಾನು ತರ್ತಿರೋದು ಇದು ಅಮೆರಿಕನ್ ಡೈಮಂಡ್ ಓಲೆ. ಇದು ತುಂಬ ವಿಶೇಷ. ಇದು ಎಷ್ಟು ಗ್ರಾಮ್ ಇದೆ ಅಂತ ನಾನು ನಿಮಗೆ ಆ್ಯಕ್ಚುಲಿ ಹೇಳ್ತೀನಿ, ಕಮೆಂಟ್ ಸೆಕ್ಷನಲ್ಲಿ ಯಾರಾದರೂ ಕೇಳಿ ಹೇಳ್ತೀನಿ. ಇದು ತುಂಬ ವಿಶೇಷವಾಗಿರೋದು. ಸೊ ಇದು ಯಾಕೆ ವಿಶೇಷ ಅಂತ ಹೇಳ್ತೀನಿ. ನಂಬರ್ 1, ಇದು ಅಮೆರಿಕನ್ ಡೈಮಂಡ್ ಅಂತ ಅಂದರೆ. ಎರಡನೇ ನೋಡಿ, ಇದರಲ್ಲಿ ಪ್ಲೇಟ್ ಇದೆ. ಪ್ಲೇಟ್ ಹಿಂದಿನ ಕಾಲದಲ್ಲೆಲ್ಲ ಗುಂಡು ಹಾಕೊಳ್ಳೋರು, ಚಿನ್ನದ ಗುಂಡು. ಅದಕ್ಕೊಂದು ಸುಮಾರು ವರ್ಷ ಆದಮೇಲೆ ಪ್ಲೇಟ್ ಬಂತು. ನಾ ಹೇಳ್ತಿರೋದು 90s, 80s, 90s ಟೈಮಲ್ಲೆಲ್ಲ ನಮ್ಮ ಅಜ್ಜಿ ನಮ್ಮಮ್ಮ ಎಲ್ಲ ಆ ಪ್ಲೇಟೇ ಒಂದು ವಿಶೇಷ ಆಗಿತ್ತು. ಈಗ ಇದು ಹೊಸ್ದಾಗಿ ಬಂದಿದೆ, ಅಮೆರಿಕನ್ ಡೈಮಂಡ್ಗೆ ಇದಕ್ಕೆ ಹೊಸ್ದಾಗಿ ಪ್ಲೇಟ್ ಬಂದಿದೆ. ಇದು ತುಂಬ ಡಿಫ್ರೆಂಟ್ ಆಗಿದೆ, ಎಥನಿಕ್ ಆಗಿದೆ. ಇದು ಒಂದು ಹಾಕೊಂಬಿಟ್ಟು ನೀವು ಯಾವುದಾದ್ರೂ ಕಾಟನ್ ಕಂಚಿ ಸೀರೆ ಆಗಲಿ, ಧರ್ಮಾವರಂ ಆಗಲಿ, ಯಾವುದಾದ್ರೂ ಮೈಸೂರು ಸಿಲ್ಕ್ ಆಗಲಿ ಉಟ್ಕೊಳ್ಳಿ, ಸೂಪರಾಗಿ ಕಾಣುತ್ತೆ. ಒಂದು ಪುಟ್ಟ ಒಂದೇ ಒಂದು ಪೆಂಡೆಂಟ್, ಒಂದೇ ಒಂದು ಕಲ್ಲು, ದಪ್ಪ ಕಲ್ಲಿರೋಂಥದ್ದು ಹಾಕ್ಕೊಂಡ್ರೆ ನೋಡಿ ಪಳಪಳ ಪಳಪಳ ಅಂತ ಶೈನಿಂಗ್ ನೋಡ್ರಿ ಹೆಂಗಿದೆ ಅಂತ. ಸೊ ಇದೆಷ್ಟು ಗ್ರಾಮ್ಸ್ ಇದೆ ಅಂತ ನಿಮಗೆ ಬೇಕಾದ್ರೆ ನಾನು ಕಮೆಂಟ್ ಸೆಕ್ಷನ್ ಹಾಕ್ತೀನಿ. ಇದು 4 ಗ್ರಾಮ್ ಒಳಗಂತೂ ನಿಮಗೆ ಬರೋಲ್ಲ, ಓಕೆನಾ?
ನೆಕ್ಸ್ಟು ಆಲ್ ಟೈಮ್ ಫೇವ್ರೇಟ್ ಇದು ಬೆಳ್ಳಿ ಮೋಡ ಒಡವೆ ಅಂತ ಕೇಳಿದ್ದೀರಾ? ಅಂದರೆ ನಮ್ಮ ಬೆಳ್ಳಿ ಮೋಡ ಪಿಕ್ಚರ್ ಬಂದಾಗ ಕಲ್ಪನಾ ಅವ್ರು ಹಾಕೊಂಡಿದ್ರು ಕಿವಿಗೆ ಅಂತ ಹೇಳ್ತಾರೆ. ಸೊ ಇದು ಆ್ಯಕ್ಚುಲಿ ಬೆಳ್ಳಿ ಮೋಡ ಒಡವೆನೇ.
ಇದು ಅಷ್ಟೇ, ಆ ಮುತ್ತೇನು ಹಾಕಿದ್ದೀವಿ ಕೆಳಗಡೆ, ಅದು ಇದು ಥರ ಹ್ಯಾಂಗಿಂಗ್ಸ್ ಥರ, ಅದು ರಿಮೂವಬಲ್. ಯಾವಾಗ ಬೇಕಾದ್ರೂ. ನಾ ಹಿಂದಿನ ಒಂದು ಒಡವೆ ತೋರಿಸಿದ್ನಲ್ಲ ಅಮೆರಿಕನ್ ಡೈಮಂಡು, ಅದು ರಿಮೂವಬಲ್. ನೀವು ಬೇಕಾದರೆ ಹಾಕ್ಕೊಳ್ಬೋದು ಪ್ಲೇಟು, ಇಲ್ಲ ಬಿಚ್ಚಿಡ್ಬೋದು. ಇದು ಅಷ್ಟೇ, ಹ್ಯಾಂಗಿಂಗ್ನ ಹಾಕ್ಕೊಳ್ಬೋದು, ಬಿಚ್ಚಿಡ್ಬೋದು. ಸೊ 2 in 1 ಆಯಿತು. ಇದು ಬೆಳ್ಳಿ ಮೋಡದ ವಾಲೆ ಜುಮ್ಕಿ ಅಂತ ಹೇಳ್ತೀವಿ. ಜುಮ್ಕಿ ಇಲ್ಲ ಈಗ, ಬರೀ ವಾಲೆ ಮಾತ್ರ ಇದೆ. ಸೊ ಇದೊಂದು ವೈಟು ಮತ್ತು ಯೆಲ್ಲೋ ಸಫೈರ್, ಇದೊಂದು 3ರಿಂದ 3.5 4 ಗ್ರಾಮಲ್ಲಿ ಮಾಡಿಸ್ಕೊಂಡಿರೋದು. ತುಂಬ ಎಥನಿಕ್ಕಾಗಿ, ಗ್ರ್ಯಾಂಡಾಗಿ, ಸಿಂಪಲಾಗಿ, ಟ್ರೆಡಿಷ್ನಲ್ ಆಗಿದೆ. ಇವಾಗ ಯೂಶ್ವಲಿ ಗುಂಡೆಲ್ಲ ಹಾಕ್ಕೊಳ್ತಾರಲ್ಲ, ಅದೇ ಥರ ನೋಡಿ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಇದೆ ಅಂದರೆ, ಶೈನಿಂಗ್ ಸ್ವಲ್ಪ ಜಾಸ್ತಿ ಇದೆ. ಸೊ ನಿಮಗೆ ಕಾಣಿಸೋದು ಸ್ವಲ್ಪ ಕಷ್ಟ ಆಗ್ತಿರ್ಬೋದು. ಒಂದು ಸಲ ಕ್ಲೋಸಪ್ ವ್ಯೂ ಅಲ್ಲಿ ಶೂಟ್ ಮಾಡ್ತೀನಿ. ಇದು ಯೆಲ್ಲೋ ಮತ್ತು ವೈಟು ಮಿಕ್ಸ್ ಆಗಿರೋದು, ಅಂದರೆ ಚಿನ್ನ ಮತ್ತು ಬಿಳಿ ಕಲ್ಲಲ್ಲಿ ಮಿಕ್ಸ್ ಆಗಿರೋದು. ಇದು ನಿಮಗೆ 3.5 4 ಗ್ರಾಮ್ ಪಕ್ಕ. ಇದು ಸ್ಕ್ರೂ ಟೈಪ್ ಓಲೆ. ಇದೆಲ್ಲ ಚಿನ್ನದ್ದು, ಯಾವುದು ಇದೆ ಇಮಿಟೇಷನ್ ಜ್ಯುವೆಲ್ರಿ ಅಲ್ಲ, ಒರಿಜಿನಲ್ ಗೋಲ್ಡ್. ಇವೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಕೊಡಿ ಅಂತ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ, ಇದು ತುಂಬ ಮುದ್ದಾಗಿದೆ. ಇಷ್ಟು ನಾವು ನೋಡೋದಕ್ಕಿಂತ ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಯೆಲ್ಲೋ ಕಲರ್ ಸೀರೆ ಎಲ್ಲ ಉಟ್ಟಾಗ, ರೆಡ್ ಕಲರ್ ಸೀರೆ ಎಲ್ಲ ಉಟ್ಟಾಗ ಸೂಪರ್ ಡೂಪರಾಗಿ ಕಾಣುತ್ತೆ. ಸೊ ಇನ್ನೊಂದು ತೋರಿಸ್ತೀನಿ, ಎಮರಾಲ್ಡ್ ಮತ್ತು ಎಮರಾಲ್ಡ್ ಮತ್ತು ರೂಬಿ ಮಿಕ್ಸ್ ಆಗಿರೋದು ಬಂದು ಇದನ್ನು ಸುಮಾರು ನಿಮಗೆ 4 ಗ್ರಾಮಲ್ಲಿ ಆಗುತ್ತೆ ಈ ಒಡವೆನ. ಸೊ ಸ್ಟೋನ್ಸ್ ವೆಯ್ಟ್ ಸ್ವಲ್ಪ ಇರುತ್ತೆ ಅಲ್ವಾ? ಸೊ 4 ಗ್ರಾಮಲ್ಲಿ ಧಾರಾಳವಾಗಿ ಆಗುತ್ತೆ, ತುಂಬ ಚೆನ್ನಾಗಿದೆ. ಇದರಲ್ಲಿ ಚಿಕ್ಕ ಸೈಜ್ ಬೇಕಾದ್ರೆ ಮಾಡ್ಕೊಳ್ಬೋದು ನೀವು. ಅದನ್ನೇ ಹೇಳಿದ್ನಲ್ಲ, 2 ಗ್ರಾಮಿಂದ 2.5 ಗ್ರಾಮ್. ಸೊ ಧಾರಾಳವಾಗಿ 4 ಗ್ರಾಮ್ಗೆ ಇಷ್ಟು ಲಕ್ಷಣವಾಗಿ ಈ ಸೈಜ್ ಬರುತ್ತೆ ನಿಮಗೆ, ಓಕೆನಾ? ನಾವು 2, 2.5 ಗ್ರಾಮಲ್ಲಿ ಮಾಡ್ಕೊಳ್ತೀವಿ ಹೇಮ ಅಂದರೆ ಇದಕ್ಕಿಂತ ಸೈಜ್ ಕಮ್ಮಿ ಬರುತ್ತೆ ಅಷ್ಟೇ. ಇದೆಲ್ಲ ಸ್ಕ್ರೂ ಟೈಪು, ಯಾವುದು ಇಮಿಟೇಷನ್ ಅಲ್ಲ, ಎಲ್ಲ ಒರಿಜಿನಲ್ ಜ್ಯುವೆಲ್ರೀಸು ಇದೆಲ್ಲ. ಸುಮಾರು ಜನ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ರಲ್ಲ, ನನಗೆ 1 ಗ್ರಾಮಿಂದ 4 ಗ್ರಾಮೊಳಗೆ ಯಾವ್ದಾದ್ರು ಒಡವೆಗಳಿದ್ದರೆ ಹೇಳಿ ಹೇಮ ಅಂತ. ಇವೆಲ್ಲ ನಾವು ಪ್ರತಿನಿತ್ಯ ಯೂಸ್ ಮಾಡ್ಬೋದು, ಓಕೆನಾ? ತಲೆಗೆ ಎಣ್ಣೆ ಹಾಕಿದಾಗ ಸ್ವಲ್ಪ ಈ ಕಲ್ಲಿನ ಒಡವೆಗಳನ್ನ ಅವಾಯ್ಡ್ ಮಾಡಿ, ಇಲ್ಲ ಅಂದರೆ ಪರವಾಗಿಲ್ಲ, ಏನೂ ಪ್ರಾಬ್ಲಮ್ ಇಲ್ಲ. ತುಂಬ ಚೆನ್ನಾಗಿದೆ. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸೊ ಫುಲ್ ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕಂದರೆ ಒಂದೊಂದು ಇನ್ಫಾರ್ಮೇಷನ್ ನಾವು ಕೊಟ್ಟಿರ್ತೀವಲ್ವ, ಸೊ ನೀವು ಅದೇ ಒಡವೆ ಅಂಗಡಿಗೆ ಹೋದಾಗ ನೀವು ಮಾಡಿಸ್ಕೊಳ್ಳೋಕೆ ಈಸಿ ಆಗುತ್ತೆ. ಸೊ ಒಂದ್ಸಲ ಕ್ಲೋಸಪ್ ವ್ಯೂ ನೋಡಿ ಬಂದ್ಬಿಡಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ. ಇದು ಎರಡು ರೂಬಿ ಎಮರಾಲ್ಡು, ಇವೆರಡು ಮುತ್ತು ಮುತ್ತು ಮತ್ತು ಹವಳ ಅಂತ ಹೇಳ್ತೀವಲ್ಲ, ಹವಳದ್ದು. ಸೊ ರೂಬಿ ಎಮರಾಲ್ಡು ಚೆನ್ನಾಗಿದೆ. ಎಲ್ಲ ಲೈಟ್ ವೆಯ್ಟು, ಹೆವಿ ವೆಯ್ಟಲ್ಲೂ ಮಾಡಿಸ್ಕೊಳ್ಬೋದು, ಲೈಟ್ ವೆಯ್ಟಲ್ಲೂ ಮಾಡಿಸ್ಕೊಳ್ಬೋದು. ನಾನು ಲೈಟ್ ವೆಯ್ಟ್ ಮಾಡಿಸಿದ್ದೀನಿ. ನಿಮಗೆ ಬೇಕಾದರೆ ಜಾಸ್ತಿ ಚಿನ್ನ ಕೊಟ್ಬಿಟ್ಟು 10 ಗ್ರಾಮಲ್ಲೂ, ನಾ ಹೇಳ್ದಲ್ಲ ಇನ್ನೊಂದು ರೂಬಿ ಎಮರಾಲ್ದು 4 ಗ್ರಾಮ್ದು, ಅದನ್ನು ನೀವು ಬೇಕಾದ್ರೆ 10 ಗ್ರಾಮಲ್ಲೂ ಮಾಡಿಸ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಇದು ನೋಡಿ ಯಾವ ರೀತಿ ಇದೆ ಅಂತ ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ. ಸೊ ನಾಳೆ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ನಿಮ್ಮನ್ನ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ. ಇವತ್ತಿನ 1 ಗ್ರಾಮ್, 2 ಗ್ರಾಮು, 3 ಗ್ರಾಮು, 4 ಗ್ರಾಮಿನ ಒಡವೆ ಗುಂಡು ಯೂಶಲಿ ಎಲ್ಲರಿಗೂ ಗೊತ್ತೇ ಇದೆ. ಈ ಬ್ಲ್ಯಾಕ್ ಇದ್ದದೊಂದು ತೋರಿಸಿಲ್ಲ, ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋಲಿ ಡೆಫಿನೆಟಾಗಿ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋ ಜ್ಯುವೆಲ್ರಿ ಕಲೆಕ್ಷನ್ಸು, ಇಲ್ಲೊಂದು ಯೆಲ್ಲೋ ಸಫೈರ್ ಇದೆ, ಅದು ಅಷ್ಟೇ ನೆಕ್ಸ್ಟ್ ಶೂಟ್ ಮಾಡ್ತೀನಿ ನಾನು. ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನನಗೆ ನೀವು ಹೇಳಬೇಕು.
ತುಂಬ ಯೂಸ್ಫುಲ್ ಆಯಿತು ಅಂತ ಭಾವಿಸ್ತೀನಿ. ನಾಳೆ ಇನ್ನೊಂದಷ್ಟು ಒಂದು 5 ಗ್ರಾಮಿಂದ, ಅಂದರೆ 5, 6, 7, 8, 9, 10 ಗ್ರಾಮಲ್ಲಿ, ಅಂದರೆ 5 ಥರದ್ದು 5 ಗ್ರಾಮ್ ಇರ್ಬೋದು ಮತ್ತು 10 ಗ್ರಾಮ್ ಒಳಗೆ ಆಗುವಂಥ ಒಡವೆಗಳನ್ನ ನಾಳೆ ಇನ್ನು ವೀಡಿಯೋಲಿ ನಾನು ಪೋಸ್ಟ್ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಾಳೆ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ಮೀಟ್ ಮಾಡ್ತೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರೈಬ್ ಕೊಡಿ ಅಂತ ಹೇಳ್ತಾ ಹೋಗಿ ಬರಲಾ. ಎಲ್ಲರಿಗೂ ನಮಸ್ತೆ.